ಹಾಯ್ ಫ್ರೆಂಡ್ಸ್, ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಬಂದು ಇದು ಭಾನುವಾರದ ವ್ಲಾಗು. ಭಾನುವಾರ ಬೆಳಗ್ಗೆ ನಾನು ವ್ಲಾಗ್ ಶುರು ಮಾಡಿದ್ದೀನಿ. ಭಾನುವಾರ ಬೆಳಗ್ಗೆನೇ ವ್ಲಾಗ್ ಶುರು ಮಾಡಿರೋದು ಅಂದರೆ ನಮಗೆ ಯಾವಾಗಲೂ ಅಷ್ಟೇ, ನಾವು ಬೆಳಗ್ಗೆ ಟೈಮ್ ವ್ಲಾಗ್ ಶುರು ಮಾಡಿಕೊಂಡ್ರೆ, ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ನಮ್ಗೆ ಚೆನ್ನಾಗಿ ವಿಡಿಯೋಸ್ ಎಲ್ಲ ಮಾಡೋಕ್ಕಾಗುತ್ತೆ. ಮಧ್ಯಾಹ್ನ ಟೈಮು ಅಥವಾ ಸಂಜೆ ಟೈಮ್ ಅಂತ ಮಾಡಿದ್ರೆ ಯಾಕೋ ಗೊತ್ತಾಗಲ್ಲ ಫ್ರೆಂಡ್ಸ್, ಇಂಟ್ರೆಸ್ಟೇ ಇರೋದಿಲ್ಲ. ಅದಕ್ಕೆ ನಾನು ಭಾನುವಾರ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ನಾನು ದೋಸೆ ಮಾಡ್ತಾಯಿದ್ದೀನಿ ಟಿಫನಿಗೆ. ಇವತ್ತು ಲಕ್ಷ್ಮೀಪ್ರಿಯ ಮತ್ತು ಮಮತಾ ಬರ್ತೀನಿ ಅಂತ ಹೇಳಿದ್ದಾರೆ ಮನೆಗೆ. ಅವರು ಬೆಳಗ್ಗೆನೇ ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ನಾನು ಏನು ಮಾಡೋದು, ದೋಸೆಗೆ ನೆನೆಸ್ಬಿಟ್ಟಿದ್ದೆ, ಮಸಾಲೆ ದೋಸೆ ಮಾಡೋಣ ಅಂತ, ಆಲೂಗೆಡ್ಡೆ ಪಲ್ಯ ಮಾಡಿ ಮಸಾಲೆ ದೋಸೆ ಮಾಡೋಣ ಅಂತ. ಅವರು ನೋಡಿದೆ ಫ್ರೆಂಡ್ಸ್, ಅವ್ರು ಬಂದೇ ಇಲ್ಲ. ಸುಮಾರು ಅವ್ರು ಬರೋಷ್ಟರಲ್ಲಿ ಹನ್ನೆರಡು ಗಂಟೆ ಆಗಿತ್ತು. ಸರಿ, ಅವ್ರಿಗೆ ವೆಯ್ಟ್ ಮಾಡಿ ಸಾಕಾಯ್ತು. ಆಮೇಲೆ ಈಗ ನಾನು ಒಬ್ಬಳಿಗೆ ದೋಸೆ ಮಾಡ್ಕೊತಾ ಇದ್ದೀನಿ. ದೋಸೆ ಯಾಕೋ ಈ ಸರಿ ಮಾಡಿರೋ ಬೆಟರ್ ಚೆನ್ನಾಗೇ ಬಂದಿದೆ, ದೋಸೆ ಹಿಟ್ಟೆಲ್ಲ ಚೆನ್ನಾಗೇ ಮಾಡಿದ್ದೀನಿ. ತವ ಸ್ವಲ್ಪ ಹಾಳಾಗ್ಬಿಟ್ಟಿತ್ತು. ತವನ ನಾನು ಫಸ್ಟೇ ಸೆಟ್ ಮಾಡಿ ಇಟ್ಕೊಬೇಕಾಗಿತ್ತು. ಅದನ್ನ ಚೆನ್ನಾಗಿ ಪಳಗಿಸ್ಕೊಂಡ್ರೆ ಫ್ರೆಂಡ್ಸ್ ಆವಾಗಲೇ ನಮಗೆ ದೋಸೆ ಚೆನ್ನಾಗಿ ಬರೋದು. ನಾನೇನು ಮಾಡಿದ್ದೀನಿ, ಅದ್ರ ಮೇಲೆ ಆವಾಗವಾಗ ಚಪಾತಿ ಮತ್ತು ಈ ರೊಟ್ಟಿ ಇದೆಲ್ಲ ಮಾಡ್ತಾ ಇರ್ತೀರಲ್ವ, ಅದು ಒಂದೊಂದು ಸರಿ ನಮಗೆ ದೋಸೆ ಚೆನ್ನಾಗೇ ಬರೋದಿಲ್ಲ. ನಾವು ನಾಳೆ ದೋಸೆ ಮಾಡ್ತೀರಂದರೆ ಇವತ್ತು ನೈಟು ಸ್ವಲ್ಪ ತವಾನ ಚೆನ್ನಾಗಿ ತೊಳೆದು ಅದಕ್ಕೆ ಎಣ್ಣೆ ಸವರಿ ಇಟ್ಟರೆ ನಾಳೆ ಬೆಳಗ್ಗೆ ದೋಸೆ ಚೆನ್ನಾಗಿ ಬರುತ್ತೆ. ನಾನು ಆ ಥರ ಎಲ್ಲ ಏನು ಮಾಡ್ಕೊಂಡಿದ್ರೇ ಇದೇ ಈ ಥರ ಸ್ಟಾರ್ಟಿಂಗೇನೆ ಈ ಥರ ಮಾಡ್ಕೊತಾ ಇದ್ದೀನಿ. ದೋಸೆ ಚೆನ್ನಾಗೇ ಬಂದಿರಲಿಲ್ಲ, ಆಮೇಲೆ ಸುಡ್ತಾ ಸುಡ್ತಾ ಆಮೇಲೆ ಚೆನ್ನಾಗಿ ಬಂತು ನೋಡಿ. ಇವಾಗ ನಾನು ಚಟ್ನಿ ಮತ್ತು ದೋಸೆ ಮಾಡ್ಕೊಂಡಿದ್ದೀನಿ, ಗರಿಗರಿಯಾಗಿ ಚೆನ್ನಾಗಿ ಬಂದಿದೆ. ಚಟ್ನಿ ಬಂದು ನಾನು ಈರುಳ್ಳಿ ಚಟ್ನಿ ನೈಟು ಮಾಡ್ಕೊಂಡಿದ್ದೆ ಫ್ರೆಂಡ್ಸ್, ಇವತ್ತು ಮಾಡಿರಲಿಲ್ಲ ಬೆಳಗ್ಗೆ, ಯಾಕಂದರೆ ಅವ್ರು ಬರೋದು ಲೇಟ್ ಆಯಿತು ಅಂತಂದ್ರಲ್ಲ, ಅದಕ್ಕೆ ನೈಟು ನಾನು ಈರುಳ್ಳಿ ಚಟ್ನಿ ಮಾಡಿದ್ದೆ, ಅದು ಸ್ವಲ್ಪ ಇತ್ತು, ಅದನ್ನ ಹಾಕ್ಕೊಂಡು ಟಿಫನ್ ಮಾಡ್ತಾಯಿದ್ದೀನಿ. ಮತ್ತು ಲಕ್ಷ್ಮೀಪ್ರಿಯ ಮತ್ತು ಮಮತಾ ಬರ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಸರಿ ಏನಾದರೂ ಅಡುಗೆ ಮಾಡೋಣ ಅಂತ ಯೋಚನೆ ಮಾಡಿದೆ. ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡಿದ್ಮೇಲೆ ಯಾವಾಗಲೂ ಟೊಮಟೊ ಬಾತು, ರೈಸ್ ಬಾತು ಇದೇ ಮಾಡೋದಾಯಿತು, ಮಾಡ್ತಾನೆ ಇರಲಿಲ್ಲ. ಅದಕ್ಕೆ ನಾನು ಏನೋ ಸ್ವಲ್ಪ ಕಾಳು ನೆನೆಸೋಣ ಅಂತ ಕಾಳು ನೆನೆಸಿದ್ದೆ. ಮತ್ತು ಬೆಳಗಿನ ಪೂಜೆನೂ ಸಹ ಮುಗಿಸ್ಕೊಂಡಿದ್ದೀನಿ. ಇದು ನವರಾತ್ರಿ ಟೈಮ್ಗಳೆಲ್ಲ ಇವಾಗ ಪೂಜೆ ಎಲ್ಲ ಮುಗಿಸ್ಕೊತೀನಿ ಫ್ರೆಂಡ್ಸ್ ಬೆಳಗ್ಗೆನೇ. ಹಾಗೆ ಮನೆಯಲ್ಲಿ ಸ್ವಲ್ಪ ಹಾಲು ಖಾಲಿಯಾಗಿತ್ತು, ಹಾಲು ತೊಗೊಂಬರೋಕ್ಕೆ ಅಂತ ಹೋಗಿದ್ದೆ, ಹೋಗಬೇಕು. ನಾನು ಹಾಲು ತೊಗೊಂಬರೋಕ್ಕೆ ಈ ಥರ ಬ್ಯಾಗ್ಗಳೆಲ್ಲ ಇಲ್ಲಿ ತೊಗೊಂಬಂದು ಇಟ್ಕೊತೀನಿ. ನಾನು ಈ ಥರ ಬ್ಯಾಗ್ಗಳೆಲ್ಲ ಬಿಸಾಡೋದಿಲ್ಲ ಫ್ರೆಂಡ್ಸ್. ನನಗೆ ಅಂದರೆ ಈ ಮದುವೆಗಳಿಗೆ, ಗೃಹಪ್ರವೇಶಗಳಿಗೆಲ್ಲ ಹೋದರೆ ತಾಂಬೂಲ ಬ್ಯಾಗ್ ಕೊಡ್ತಾರಲ್ವ, ಅದು ಚೆನ್ನಾಗಿರುತ್ತೆ ಆ ಬ್ಯಾಗುಗಳೆಲ್ಲ. ನಾನು ಅದು ಇಟ್ಕೊಂಡಿರ್ತೀನಿ. ಇನ್ನು ಬೆಳಗ್ಗೆ ನೋಡಿ, ಬೆಳಗ್ಗೆ ಈ ರೀತಿ ರಂಗೋಲಿ ಹಾಕಿದ್ದೆ ಸಿಂಪಲ್ಲಾಗಿ. ನೈಟು ಮಳೆ ಬಂದಿದೆ ಫ್ರೆಂಡ್ಸ್.
ನಾನು ಒಳಗಡೆ ಬಾಗ್ಲು ಹಾಕಿಲ್ಲ, ದೀಪ ಹಚ್ಚಿದ್ನಲ್ಲ, ಒಳಗಡೆ ಬಾಗ್ಲೇನು ಹಾಕಿಲ್ಲ, ಸುಮ್ಮನೆ ಗೇಟ್ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಸಾಮಾನ್ಯವಾಗಿ ಯಾರೂ ಬರೋದಿಲ್ಲ, ಯಾಕಂದರೆ ಆ ಕಡೆ ನಮ್ಮ ಅತ್ತೆ ಎಲ್ಲ ಇರ್ತಾರಲ್ವ, ಆ ಮನೆ ದಾಟಿ ಈ ಕಡೆ ಬರಬೇಕು. ನಮ್ಮ ಅತ್ತೆನೂ ಅಲ್ಲೇ ಕೂತಿರ್ತಾರೆ, ಯಾರೂ ಬರೋದಿಲ್ಲ. ಈಗ ನಾನು ಅಂಗಡಿಗೆ ಹೋಗ್ತಾಯಿದ್ದೀನಿ, ಹಾಲು ತೊಗೊಂಬರೋಣ ಅಂತ. ನೋಡಿ, ನೈಟ್ ಮಳೆ ಬಿದ್ದು ಎಲ್ಲ ಕೊಚ್ಕೊಂಡೋಗಿದೆ, ಎಲ್ಲ ಫುಲ್ಲು ಬರೀ ಜಲ್ಲಿ ಕಲ್ಲಿಯಲ್ಲೇ ಇದೆ. ರೋಡೆಲ್ಲ ಯಾವ ಥರ ಇದೆ ನೋಡ್ಬೋದು. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಅಂಗಡಿಗೆ ಹೋಗ್ತೀನಿ. ಇಲ್ಲಿ ದೇವಸ್ಥಾನದಲ್ಲಿ ದೇವಿ ಎಲ್ಲಮ್ಮನ್ನ ಪಟ್ಟಕ್ಕೆ ಕೂರಿಸೋದಕ್ಕೆ ರೆಡಿ ಮಾಡ್ತಾಯಿದ್ದಾರೆ, ಗರಿ ಎಲ್ಲ ಚಪ್ಪರ ಹಾಕ್ತಾ ಇದ್ದಾರೆ. ಇವಾಗ ದೇವಸ್ಥಾನಗಳಲ್ಲಿ ನೋಡೋದಕ್ಕೆ ಅದೊಂಥರ ಚಂದ ಅಲ್ವಾ ಫ್ರೆಂಡ್ಸ್. ಓಕೆ, ನಾನಿವಾಗ ಅಂಗಡಿಗೆ ಹೋಗಿ ಆಮೇಲೆ ನಾನು ನಿಮಗೆ ಮನೆಗೆ ಮನೆಯಲ್ಲಿ ಸಿಗ್ತೀನಿ. ಫ್ರೆಂಡ್ಸ್, ಮನೆಗೆ ಬಂದಾಯಿತು. ಈಗ ನಾನು ಏನು ತೊಗೊಂಬಂದಿದ್ದೀನಿ ಅಂತ ನೋಡೋಣ. ಎಣ್ಣೆ ತೊಗೊಂಬಂದೆ, ದೀಪಕ್ಕೆ ಎಣ್ಣೆ ಇರಲಿಲ್ಲ. ದೀಪಕ್ಕೆ ದೀ ದೀಪಕ್ಕೆ ಎಣ್ಣೆ ಬೇಕಾಗಿತ್ತು, ಮತ್ತು ಸೋಪ್ ಖಾಲಿಯಾಗಿತ್ತು, ಚಿಕ್ಕು ತೊಗೊಂಡಿದ್ದೀನಿ. ನಿಶಾ ಪ್ಯಾಕೆಟ್ ಬೇಕಾಗಿತ್ತು ಫ್ರೆಂಡ್ಸ್, ತಲೆಗೆ ಹಾಕಬೇಕಾಗಿತ್ತು. ತುಂಬ ದಿವಸ ಆಯಿತು, ಹಾಕ್ಕೊಳ್ಳೋಣ ಅಂತ ತೊಗೊಂಬಂದಿದ್ದೀನಿ ನಿಶಾ. ಅಲ್ಲಿಂದ ಸನ್ರೈಸ್ ಕಾಫಿ ಪುಡಿ, ಏಲಕ್ಕಿ ಇರಲಿಲ್ಲ, ಸ್ವಲ್ಪ ಶಾವಿಗೆ ಪಾಯಸ ಮಾಡೋಣ, ಹಾಲು ಪಾಯಸ ಅಂತಂದ್ಬಿಟ್ಟು ಏಲಕ್ಕಿ ತೊಗೊಂಬಂದೆ. ಏಲಕ್ಕಿ ಖಾಲಿಯಾಗಿತ್ತು. ಮತ್ತು ಅರ್ಧ ಲೀಟ್ರ್ ಹಾಲು. ಓಕೆ, ಇವಾಗ ಫಸ್ಟಿಗೆ ನನ್ನ ತಮ್ಮನೂ ಬರ್ತಿದ್ದಂತೆ, ಬೇಗ ಬೇಗ ಅಡುಗೆ ಮಾಡಿಬಿಡೋಣ. ಹಾಲು ಕಾಯಿಸ್ಬಿಟ್ಟು ಫಸ್ಟು ಪಾಯಸ ಮಾಡಿಬಿಟ್ಟು ಬೇರೆ ಎಲ್ಲ ಮಾಡ್ತೀನಿ. ಏನು ಮಾಡೋದು ನೋಡೋಣ. ನಾನು ಯಾವಾಗಲೂ ಸಂಡೇ ಈ ಥರ ನನ್ನ ತಮ್ಮ ಅವರು ಬರ್ತಾರೆ ಅಂದರೆ ನಾನ್ ವೆಜ್ ಮಾಡ್ತಾಯಿದ್ದೆ. ಇವಾಗ ನಾನು ನಲವತ್ತೆಂಟು ದಿವಸ ನಾನು ನಾನ್ ವೆಜ್ ಎಲ್ಲ ಏನೂ ಮಾಡೋ ಹಾಗಿಲ್ವಲ್ಲ, ಅದಕ್ಕೆ ಇವಾಗ ನಾನು ನಾನ್ ವೆಜ್ ಏನು ಮಾಡ್ತಾಯಿಲ್ಲ. ಬೆಳಗ್ಗೆನೇ ನಾನು ಕಡಲೆ ನೆನೆಸಿಟ್ಟಿದ್ದೆ, ಮಸಾಲೆ ಸಾಂಬಾರು ಮಾಡೋಣ ಅಂತ. ಆಲೂಗೆಡ್ಡೆ ಮತ್ತು ಬದನೆಕಾಯಿ ಹಾಕಿ ಕಡಲೆ ಜೊತೆ ಮಸಾಲೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರಿದು.
ಕಡಲೆಕಾಳು ಸಾಂಬಾರು ಹಾಗೆ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ನಾನು ನೆನೆಸಿಟ್ಟಿರೋಂಥ ಕಡಲೆನ ನಾನು ಕುಕ್ಕರ್ಗೆ ಹಾಕ್ಬಿಟ್ಟು ಮತ್ತು ಒಂದು ಎರಡು ಆಲೂಗೆಡ್ಡೆ ಮತ್ತು ಒಂದೆರಡು ಬದನೆಕಾಯಿ ಹಾಕಿ ಮಸಾಲೆ ಇಡ್ತಾಯಿದ್ದೀನಿ. ನಾನ್ ವೆಜ್ಜು ನನ್ನ ತಮ್ಮಗೆ ತುಂಬ ಇಷ್ಟ. ಇವಾಗ ಅವರು ಸಹ ನಾನ್ ವೆಜ್ ತಿಂತಾಯಿಲ್ಲ, ಅವರು ಏನೋ ಮನೆಯಲ್ಲಿ ಪೂಜೆ ಮಾಡ್ತಾಯಿದ್ದಾರೆ, ದೀಪ ಹಚ್ತಾಯಿದ್ದೀರಿ. ಮೂರು ಹುಣ್ಣಿಮೆ ನಾವು ತಿನ್ನೋದಿಲ್ಲ ಅಂತೇಳಿದ್ರು. ಮೋಸ್ಟ್ಲಿ ಅವರೂ ಅಷ್ಟೇ ಒಂದು ಜನ್ವರಿವರೆಗೂ ತಿನ್ನೋದಿಲ್ಲ ಅಂತ ಅನಿಸುತ್ತೆ. ನಾನು ಟೊಮೊಟೊ ಬಾತು ಮತ್ತು ಪಲಾವ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ನನ್ನ ತಮ್ಮನಿಗೆ ತುಂಬ ಇಷ್ಟ ಆ ಥರ ರೈಸ್ ಬಾತ್ಗಳು, ಪಲಾವು ಇದು ಮಾಡೋದು ಅಂತ ತುಂಬ ಇಷ್ಟಪಟ್ಟು ತಿಂತಾನೆ. ಆದರೆ ಯಾವ ಇವತ್ತು ಬೇಡ, ಕಡಲೆಕಾಳು ನೆನೆಸಿದ್ನಲ್ಲ ಮುದ್ದೆ ಮಾಡಿ ಸಾಂಬಾರು ಮಾಡೋಣ ಅಂತ ಅನಿಸ್ತು. ನಮ್ಮ ಯಜಮಾನ್ರು ಸಹ ಮಧ್ಯಾಹ್ನಕ್ಕೆ ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ಸರಿ ಪಲಾವೆಲ್ಲ ಏನು ಬೇಡ, ಮುದ್ದೆ ಸಾಂಬಾರು ಮಾಡೋಣ, ಸ್ವಲ್ಪ ಶಾವಿಗೆ ಪಾಯಸ ಮಾಡಿಬಿಟ್ಟು ಅಂತಂದ್ಬಿಟ್ಟು ನಾನಿವಾಗ ಕುಕ್ಕರಲ್ಲಿ ಆಲೂಗೆಡ್ಡೆ ಮತ್ತು ಕಡಲೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಹಾಲು ಸಹ ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಇವಾಗ ಮಸಾಲೆ ರುಬ್ಬೋದಕ್ಕೆ ನಾನು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಇಷ್ಟು ನಾನು ಕಟ್ ಮಾಡ್ಕೊಳೋಷ್ಟರಲ್ಲಿ ನಾ ಅವರು ಸಹ ಬಂದುಬಿಟ್ರು. ನಾನು ಇದೆಲ್ಲ ಫುಲ್ಲು ಡೀಟೇಲ್ ರೆಸಿಪಿ ಎಲ್ಲ ನಾನು ತೋರಿಸ್ಕೊಂಡಿಲ್ಲ ಫ್ರೆಂಡ್ಸ್, ಯಾಕಂತಂದರೆ ನೋಡಿ ಅವರು ಸಹ ಬಂದುಬಿಟ್ರು ಫ್ರೆಂಡ್ಸ್. ನಾನು ಇಷ್ಟು ಅಡುಗೆ ಮಾಡ್ಕೊಳೋಷ್ಟರಲ್ಲಿ ಅವಳಿಗೆ ತುಂಬ ಖುಷಿ, ಆದರೆ ಅವಳನ್ನ ಕಂಟ್ರೋಲ್ ಮಾಡೋದೇ ಸ್ವಲ್ಪ ಕಷ್ಟ, ತುಂಬ ತೀಟೆ ಮಾಡ್ತಾಳೆ.
ನೋಡು, ನಂಗ ನೆಗಡಿ, ಕೆಮ್ಮು, ಜ್ವರ.
ಏನು ನಿಮ್ಮಮ್ಮ ಏನೇನು ತಂದ್ಬಿಟ್ಟೈತೆ?
ಏನಿಲ್ಲ, ನೀನ್ ಸಾಮಾನು ಎತ್ಕೊಂಡ್ಬಂದಿರ್ತೀನಿ.
ಈ ಡ್ರೆಸ್ಗಳೇ ಹಾಕಲ್ಲ ಅಂದ್ರೆ ಡ್ರೆಸ್ಗಳು ಹಾಕ್ಬಿಟ್ಟಿದ್ಯಾ?
ನಮ್ಮ ಅಮ್ಮ ಪಾಪ ನಾವು ಈ ತರ ಪ್ಯಾಂಟ್ ಇದ್ರೆ ಹಾಕ್ತಾನೆ.
ಹತ್ತು ದಿವಸ ರಜೆ ನಂಗ.
ಅಬ್ಬೋ, ಹತ್ತು ದಿವಸ
ಹಾ, ನನ್ನ ಸ್ಕೂಲ್ಗೆ ಹೋಗಿದ್ದೆ ನಾನು.
ಹೌದಾ?
ಹಾ,
ನೆನೆ ಸ್ಕೂಲ್ ಹೋಗಿದ್ದ ಬಂಗಾರಿ? ಹತ್ತು ದಿವಸ ರಜಾನ ನಿಂಗೆ?
ತಿಂಡಿ ಏನು ತಂದಿಲ್ಲ ಪದ್ಮ.
ಚಿನ್ನ ಮರಿ, ಚಿನ್ನ ಮರಿ.
ಅವ್ನು ಹಂಗೆ ಒಂದೇ ಅಂತ ಕರ್ಕೊಂಡ್ ಬಂದಿಲ್ಲ.
ತಿಂಡಿ ಇಸ್ಕೊ ಬಂದಿದ್ದೀವಿ.
ಓ,
ಏನ್ ತಿಂಡಿ ಇಸ್ಕೊಂಡ್ಬಿಟ್ಟಿದ್ಯಾ ಅಲ್ಲಿ? ಏನ್ ಇಸ್ಕೊ ಬಂದಿಲ್ಲ ಅವಳು.
ಏನು ಇಸ್ಕೊಂಡ್ ಬಂದಿಲ್ಲ ಅಂತೆ ನೀನ?
ಮನೆಗಿದ್ದಿದ್ ಮಾತ್ರ ಎತ್ಕೊ ಬಂದೆ ನೋಡು, ತಿಂಡಿ ಬೇಕಂತ. ಸುಮ್ಮನೆ ಇರಲೇ, ಒಂದ್ ವಾರ ಇರ್ತೀಯ, ಇನ್ ಕಾಟ ಕೊಡ್ಬೇಡ ಇನ್ನು.
ಒಂದೇ ಒಂದು ಕೊಡು. ಆಟ ಸಾಕು ಕಡಿಬೇಕ.
ಅಯ್ಯೋ.
ಬಟ್ಟೆ ಚೇಂಜ್ ಮಾಡ್ತೀನಿ.
ಯಾಕೆ ಇರು, ಬರ್ಬೇಕಂದ್ರೆ ಹಾಕೊಂಡಿರೋದು.
ಅಲ್ಲೋಡ.
ಮಮತಾ, ನಿನಗೆ ಕಾಫಿ ಹಾರ್ಲಿಕ್ಸ್ ಬೇಕಾ, ಕಾಫಿ ಬೇಕಾ?
ಬೇಡಪ್ಪ ಅದು.
ಕಾಫಿ ಕುಡಿ. ನಾನು ಬೆಳಗ್ಗೆ ನಿನಗೋಸ್ಕರ ಕಾಯ್ಕೊಂಡಿದ್ದೆ, ಬೇಗ ಬರ್ತೀನಿ ಅಂದ್ಬಿಟ್ಟು ಕಾಫಿನೇ ಕುಡ್ದಿಲ್ಲ ನಾನು.
ಬೇಗ ಬರೋಣ ಅಂತ ನೋಡ್ದೆ, ಅದು ಅದನ್ನ ಇದನ್ನ ಮಾಡ್ಕೊಂಡಿದ್ದೀನಿ.
ಹ್ಞೂ ಬರ್ತೀಯಾ? ಟಿಫನ್ ಇದು ಆಲೂಗೆಡ್ಡೆ ಪಲ್ಯ ದೋಸೆ ಮಾಡೋಣ ಅಂದ್ಬಿಟ್ಟು ದೋಸೆ ಹಾಕಿದೆ.
ನಾವು ಹೋಗ್ಬಿಟ್ಟು ಅಲ್ಲೇ ಟಿಫನ್ ಮಾಡೋಗು, ಅದನ್ನ ಮಾಡ್ತಾನೆ, ಏನು ಮಾಡ್ಬೇಡ ಅಂದ.
ಹ್ಞೂ ಹ್ಞೂ
ಆಮೇಲೆ ನೋಡ್ದೆ, ಪಾಪ ಬಂತಾನೆ ಕೊಟ್ಟಿಲ್ಲ.
ನೀರಲ್ಲಿ ಬಿಡ್ಬೇಡ ಬಂಗಾರಿ, ಬಾಯ್ಲಿ ಸುಂದ್ರಕ್ಕ. ಹ್ಞೂ
ಎಲ್ಲ ಅಲ್ಲಿ ಹೋಗ್ಬೇಕಾಯ್ತಾನ
ಏನ ಏನ
ಸಾಮಾನುಗಳು.
ಅಲ್ಲೆಲ್ಲ ಸಾಮಾನುಗಳೆಲ್ಲ ಅಲ್ಲ ಇಟ್ಕೊಂಡು ಅಡುಗೆ ಮಾಡೋಕ್ಕಾಗಿಲ್ಲ ನೀನು.
ಸಾಮಾನ್ಗಳ ಅಲ್ಲಿಕೊಂಡು ಅಡುಗೆ ಮಾಡ್ಬೇಕಾಯ್ತಾ?
ಹ್ಮ್
ಹ್ಮ್ ಇಲ್ಲಿ ಯಾಕೆ ಅಡುಗೆ ಮಾಡೋಕ್ಕಿಲ್ಲ?
ಹ್ಞೂ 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 ನಿಮ್ಮ ಮಾಮ ಬರಲಿ, ಹೇಳ್ತೀನಿ. ಅಲ್ಲಿ ನಿಮ್ಮ ಮಾಮ.
ಯಾರದೆಲ್ಲ ಸಿಕ್ಕಿದ ಮಾವಕ್ಕ
ಹ್ಞೂ
ಬೂಸ್ಟ್ ಬೇಕು, ಬೂಸ್ಟ್ ಬೂಸ್ಟ್
ಹ್ಞೂ ಕೊಟ್ಟೆ.
ಬೂಸ್ಟ್.
ಬಾಗ ಬರಕ್ ಇಷ್ಟ ಇತ್ತು.
ಹ್ಞೂ, ಕರ್ಕೊಂಬರೋದು.
ಅಲ್ಲಿ ಹೊಸಕೋಟೆ ಕೊಡ್ಬಿಕ್ಕ.
ಹ್ಞೂ
ಅಲ್ಲ, ಅಲ್ಲಿ ಏನಾದ್ರು ಮುಟ್ಟಿದೆ ಈ ಸತಿ ಸರಿಯಾಗಿ ಬಾರ್ಸಕ್.
ನಾನು ಬೆಳಗ್ಗೆಯಿಂದ ಏನೂ ಕುಡ್ದಿರಲಿಲ್ಲ ಫ್ರೆಂಡ್ಸ್. ಇವ್ರು ಬರೋ ಬಂದಾದಮೇಲೆ ಕುಡಿಯೋಣ, ಬೇಗ ಬರ್ತೀನಿ ಅಂತ ಹೇಳಿದ್ರಲ್ಲ, ಆವಾಗಲೇ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಸರಿ ಅವ್ರು ಬರೋದು ಲೇಟ್ ಆಯಿತು. ನಾನು ಹೀಗೆ ಕೆಲಸ ಅದು ಇದು ಒಂದು ಮಾಡ್ತಾ ಹಾಗೆ ಬೇ ಸುಮ್ಮನೆ ಆಗ್ಬಿಟ್ಟಿದ್ದೆ. ಇವಾಗ ಅವ್ರು ಬಂದಾದಮೇಲೆ ಅವ್ರ ಜೊತೆ ಮಮತಾ ಕಾಫಿ ಕುಡಿತಾಳೆ, ಅವಳು ಟೀ ಕುಡಿಯೋದಿಲ್ಲ. ಮಗುಗೆ ಬೂಸ್ಟ್ ಮಾಡಿಕೊಂಡು ಮತ್ತು ನನಗೂ ಮಮತಾಗೆ ಕಾಫಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ನ್ಯಾಕ್ಸ್ ಇತ್ತು, ನಿಪ್ಪಟ್ಟು ಮತ್ತು ಖಾರ ಬೂಂದಿ ಎಲ್ಲ ಇತ್ತು, ಅದನ್ನ ತೆಗೆದು ಕೊಡ್ತಾಯಿದ್ದೀನಿ. ಅಡುಗೆ ಇನ್ನೂ ಆಗಿರಲಿಲ್ಲ. ಅವ್ರು ಬರ್ತಾ ದೋಸೆ ತಿನ್ಕೊಂಬಂದಿದ್ದೆ, ನನಗೆ ದೋಸೆ ಬೇಡ ಅಂತ ಬೇರೆ ಹೇಳಿದ್ರು. ಅಂದರೆ ಬೆಳಗ್ಗೆನೂ ದೋಸೆ ತಿಂದೀನಿ, ಇವಾಗಲೂ ದೋಸೆ ನಾನು ಸರಿ. ಅದಕ್ಕೆ ನಾನೇನು ಮಾಡಿದೆ, ಕಡಲೆಕಾಳು ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಒಟ್ಟಿಗೆ ಅಂತಂದ್ಬಿಟ್ಟು ಇವಾಗ ನಾವು ಕಾಫಿ ಕುಡಿತಾ ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ದು. ಆಮೇಲೆ ನಾನು ಅಡುಗೆ ಮಾಡೋಕ್ಕೆ ಹೋಗಿದ್ದೆ. ಅಂದರೆ ಸ್ವಲ್ಪ ಹೊತ್ತು ಅವ್ರು ಬಂದಿದ್ರಲ್ಲ, ಅವ್ರ ಜೊತೆ ತುಂಬ ಹೊತ್ತು ನಾನು ಮಾತಾಡ್ತಾ ಕೂತ್ಕೊಂಡಿದ್ದೆ. ಅವಳದು ಆಟ ನೋಡ್ಬೋದು, ಲಕ್ಷ್ಮೀಪ್ರಿಯ ಆಟನೇ ಆಟ. ಬಲೂನ್ ಸಿಕ್ಬಿಟ್ಟಿದೆ ಅವಳಿಗೆ.
ಹ್ಞೂ, ಹಿಂಗಿಡ್ಕೊ.
ಚಿನ್ನಿ ಬಂಗಾರಿ ಒಪ್ಪುಂದಿ
ಕುಡಿಯೋ
ಹೊಡ್ದೋಯ್ತಾ?
ಆಗಬೇಕು.
ಡಮ್ಮಂತ ಅವಳಿಗೆ ಆಡ್ತಾ ಆಡ್ತಾ ಬಲೂನ್ ಡಮ್ ಅಂದ್ಬಿಡ್ತು. ಅವಳ ರಿಯಾಕ್ಷನ್ ನೋಡಿ ಇವತ್ತು ಯಾವ ಥರ ಇದೆ. ಪಾಪ, ಅಯ್ಯೋ, ಹಿಂಗಾಗ್ಬಾರ್ದಾಗಿತ್ತು.
ಚಾತುರ್ಯ ಮನೆಗೆ ಇಸ್ಕೊಬಂದಿದ ಅದು.
ಬಂದ್ರೆ ತಾನೇ
ಇವಾಗ ಇಸ್ಕೊಡು.
ನಾನೇನು ಇಸ್ಕೊಳ್ಳಿ ನಿಮಗೆ?
ಟ್ವೆಂಟಿ ರುಪೀಸ್ ಕೊಟ್ಬಿಟ್ಟು ಇಸ್ಕೊಡು. ಚಿಲ್ಡ್ರೆ.
ಇವಾಗ ಅವಳು ಬೆಲೂನ್ ಹೊಡೆದೋಯ್ತು ಅಂದ್ಬಿಟ್ಟು ಒಂದು ಜಾಗದಲ್ಲಿ ಸೈಲೆಂಟಾಗಿ ಕೂತ್ಕೊಂಡ್ಬಿಟ್ಟಿದ್ದಾಳೆ. ನಾವಿಲ್ಲಿ ಬ ಅಡುಗೆ ಮಾಡ್ಕೊತಾ ಇದ್ದೀರಿ. ಈಗಾಗಲೇ ಸ್ವಲ್ಪ ಲೇಟಾಗಿದೆ. ಅವರು ಸ್ವಲ್ಪ ಲೇಟಾಗೆ ತಿಂದಿದ್ದೀನಿ, ಸ್ವಲ್ಪ ಲೇಟಾಗಿ ಅಡುಗೆ ಮಾಡು ಅಂತ ಅಂದಿದ್ರು. ಹಂಗಾಗಿ ನಾನಿವಾಗೆಲ್ಲ ಸ್ವಲ್ಪ ಪಾತ್ರೆಗಳಿತ್ತು, ಪಾತ್ರೆಗಳೆಲ್ಲ ತೊಳ್ಕೊತಾ ಇದ್ದೀನಿ. ಮಮತಾ ಇಲ್ಲಿ ಮುದ್ದೆ ಮಾಡ್ತಾ ಮತ್ತು ಮೆಣಸಿನ್ಕಾಯಿ ಬಜ್ಜಿಗೆ ಸ್ವಲ್ಪ ಹಾಕಿದ್ದೆ, ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊತಾ ಇದ್ದಾಳೆ. ನಾನಿಲ್ಲಿ ಮೆಣಸಿನ್ಕಾಯಿ ಬಜ್ಜಿ ಮತ್ತು ಏನೇನು ಅಡುಗೆ ಮಾಡಿದ್ದೀನಿ ಸಿಂಪಲ್ಲಾಗಿ ಇವತ್ತು ಮುದ್ದೆ ಸಾಂಬಾರು ಅಂದರೆ ನೋಡ್ಬೋದು. ಇಲ್ಲಿ ಅನ್ನ ಮಾಡಿಟ್ಟಿದ್ದೀನಿ, ಮತ್ತು ಮೆಣಸಿನ್ಕಾಯಿ ಬಜ್ಜಿ, ಶಾವಿಗೆ ಪಾಯಸ ಇವಾಗ ಇನ್ನೂ ಕುದೀತಾ ಇದೆ, ಒಂದು ಸ್ವಲ್ಪ ಅದು ಕುದಿಬೇಕು. ಮತ್ತು ಕಡಲೆ ಆಲೂಗೆಡ್ಡೆ ಹಾಕಿ ಸಾಂಬಾರು ಮಾಡಿದ್ನಲ್ಲ ಅದು ಅಷ್ಟೇ, ಅದು ತುಂಬಾ ಚೆನ್ನಾಗಿತ್ತು. ಸೊ ಸೇಮ್ ನಾನ್ ವೆಜ್ ಥರನೇ ಇತ್ತು ಫ್ರೆಂಡ್ಸ್ ಸಾಂಬಾರು. ಮಸಾಲೆ ಹಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ.
ಇನ್ನು ಇದ್ರ ಜೊತೆ ಮುದ್ದೆ ಮಾಡ್ಕೊಂಡಿದ್ದೆ. ಈಗೆಲ್ಲ ನಾವೆಲ್ಲ ಊಟಕ್ಕೆ ಕುತ್ಕೊಳ್ತಾ ಇದ್ದೀರಿ ನೋಡಿ, ಊಟ ಮಾಡ್ತಾಯಿದ್ದೀರಿ. ಇನ್ನು ಈ ಊಟ ಎಲ್ಲ ಮುಗಿಸ್ಕೊಂಡು ನೋಡಬೇಕು. ಮಾ ನನ್ನ ತಮ್ಮ ಸ್ವಲ್ಪ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ದ. ಅವನು ಬಂದು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದ ಫ್ರೆಂಡ್ಸ್ ಇವ್ರನ್ನ. ನಾನು ಸಂಜೆ ಬರ್ತೀನಿ, ಸಂಜೆ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದ. ಅದಕ್ಕೆ ಅವರು ನನ್ನ ತಮ್ಮ ಬರ್ತಾನೆ ಅಂತ ಅಂದ್ಕೊಂಡಿದ್ದೆ, ಅವನು ಬಂದಿಲ್ಲ, ಹಂಗೆ ಸಾಯಂಕಾಲ ಬರ್ತೀನಿ ಅಂತ. ನಾವೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಲಕ್ಷ್ಮೀ ಪ್ರಿಯನ ರೇಗಿಸ್ಕೊಂಡು ಕೂತ್ಕೊಂಡಿದ್ದೀರಿ. ಇದಾದಮೇಲೆ ಸ್ವಲ್ಪ ಹೊರಗಡೆನೂ ಸಹ ಹೋಗಿ ಬಂದಿದ್ದೀರಿ. ಎಲ್ಲೋಗಿದ್ದೀರಿ ಅಂದರೆ ಮನೆಯಲ್ಲೇ ಕೂತು ಕೂತು ಬೇಜಾರಾಗಿರುತ್ತಲ್ವ, ಸರಿ ಎಲ್ಲಿಗಾನ ಹೊರಗಡೆ ಹೋಗಿ ಬರೋಣ. ಈ ಕಡೆ ಇಲ್ಲೇ ಮನೆ ಪಕ್ಕದಲ್ಲಿ ನಾನು ಆಗಾಗ ಈ ಕಡೆ ಎಲ್ಲ ಬರ್ತಾ ಇರ್ತೀನಲ್ಲ ಫ್ರೆಂಡ್ಸ್, ಹಾಗೆ ಈ ಕಡೆ ಕರ್ಕೊಂಬಂದೆ.
ಹ್ಮ್
ಈಗ ಈ ಕಡೆ ಎಲ್ಲ ಸ್ವಲ್ಪ ಓಡಾಡ್ಕೊಂಬರೋಣ ಅಂತ.
ಬಾಯಲ್ಲಿ ನೋಡು, ಹೋದ್ ಸರಿ ಇಲ್ಲೇ ಅಣಬೆ ಕಿತ್ತು ಮಮತಾ.
ಲಕ್ಷ್ಮಿಗೂ ಸ್ವಲ್ಪ ಅವಳಿಗೂ ಅಷ್ಟೇ ಇಷ್ಟ ಆಗುತ್ತೆ, ಅವಳಿಗಂತೂ ಫುಲ್ ಖುಷಿ ಆಗೋಯ್ತು ಅಂತಲೇ ಹೇಳ್ಬೋದು.
ಇಲ್ಲಿ ಬಲೆ ಕಿತ್ತಿತ್ತು ಅಣಬೆ ನೋಗೋ ಮಮತಾ. ಚೆನ್ನಾಗೈತಾ?
ಚೆನ್ನಾಗೈತೆ, ನನ್ಗೆ ಇಷ್ಟ ಆಯ್ತು.
ಓಹೋ, ಎಷ್ಟಿಷ್ಟ?
ಇರೋದೆಲ್ಲ ಕರ್ಗೋಯ್ತು.
ಅದೇ ಕರ್ಗೋಯ್ತು, ತಿಂದಿರೋದೆಲ್ಲ ಕರ್ಗೋಯ್ತು.
ಹಾಗೆ ಇಲ್ಲಿ ಅಣಬೆ ಸಹ ಸಿಗುತ್ತೆ. ಈ ವರ್ಷ ನಮಗೆ ಸಿಕ್ಕಿಲ್ಲ, ಯಾಕಂದರೆ ಈ ವರ್ಷ ಮಳೆನೂ ಕಮ್ಮಿ ಆಗಿತ್ತಲ್ವ ಫ್ರೆಂಡ್ಸ್, ಹಂಗಾಗಿ ನಮಗೆ ಇಲ್ಲಿ ಅಣಬೆ ಸಿಕ್ಕಿಲ್ಲ. ನೋಡ್ಕೊಂಡು ಬಂದ್ರಿ, ಅಣಬೆಗಿನ್ನ ಜಾಸ್ತಿ ಇದೇನದು ಹುಚ್ಚಣಬೆ ಅಂತಾರಲ್ಲ, ಅದೇ ಸಿಕ್ಕಿತ್ತು. ಈ ಸರಿ ನಮಗೆ ಅಣಬೆ ಅಷ್ಟೊಂದು ಸಿಕ್ಕಿಲ್ಲ ಫ್ರೆಂಡ್ಸ್. ಹೋದ ವರ್ಷ, ಅದು ಹಿಂದಿನ ವರ್ಷ, ಇನ್ನು ವರ್ಷ ವರ್ಷವೂ ಪರವಾಗಿಲ್ಲ, ನನಗೆ ಇಲ್ಲ ಅಂದರೂ ಒಂದು ಎರಡು ಟೈಮ್ ಆದರೂ ಸಿಕ್ತಿತ್ತು. ಲಕ್ಷ್ಮೀ ಪ್ರಿಯ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ ಅವಳಿಗೆ ಈ ಜಾಗ ಎಲ್ಲ, ಅವಳಿಗೆ ಓಡಾಡೋಕ್ಕೆ ಆಟ ಆಡೋಕ್ಕೆ. ಫಸ್ಟೇ ಅವಳು ತೀಟೆ, ಒಂದು ಜಾಗದಲ್ಲಿ ಇದ್ದಿದ್ದ ಜಾಗದಲ್ಲಿ ಇರೋದಿಲ್ಲ. ಇಲ್ಲಿ ನೋಡಿ ಯಾವ ಥರ ಆಡ್ತಾ ಇದ್ದಾಳೆ ಅಂತ. ಇದೆಲ್ಲ ಸ್ವಲ್ಪ ಹಸಿರಾಗಿದ್ದರೆ ನೋಡೋದಕ್ಕೆ ಈ ಕಡೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಕಡೆ ಈ ಈಗ ಇಷ್ಟು ದಿವಸ ಬಿಸಿಲಿತ್ತಲ್ಲ, ಇವಾಗ ಒಂದು ಮೂರು ದಿವಸದಿಂದ ಮಳೆ ಬರ್ತಾ ಇದೆ, ಹಂಗಾಗಿ ಚೆನ್ನಾಗೇ ಇರುತ್ತೆ.
ಎಲ್ಲ ಹುಚ್ಚಣಬೆನೇ ಐತೆ ನೋಡಿ, ಇದೆಲ್ಲ ಹುಚ್ಚಣಬೆನೆ, ಹುಚ್ಚಣಬೆನೇ ಐತೆ.
ಎಲ್ಲಿ ನೋಡಿದ್ರೂ ಬರೀ ಹುಚ್ಚಣಬೆನೇ ಕಾಣಿಸುತ್ತೆ ಫ್ರೆಂಡ್ಸ್. ಎಷ್ಟು ಖುಷಿಯಾಗಿ ಹೋದ್ರಿ ಗೊತ್ತಾ, ಸಿಗುತ್ತೆ ಅಂತ. ಅಂದರೆ ಅದು ನಾವು ದೂರದಿಂದ ನಿಂತ್ಕೊಂಡು ನೋಡಿದ್ರೆ ಅದು ವೈಟಿಗೆ ಕಾಣಿಸ್ತಾ ಇರುತ್ತಲ್ಲ, ಅಣಬೆನೇ ಅಂತ ಅನಿಸುತ್ತೆ. ನೋಡಿದ್ರೆ ಅದು ಹುಚ್ಚಣಬೆ. ನೋಡಿ ಲಕ್ಷ್ಮೀ ಪ್ರಿಯಾ ಎಷ್ಟು ಖುಷಿಯಾಗಿ ಹಾಡ್ತಾ ಇದ್ದಾಳೆ. ಅವಳು ಲಕ್ಷ್ಮೀ ಪ್ರಿಯನೂ ಹೇಳ್ತಾ ಇದ್ಲು, ಅಣಬೆ ಇಲ್ಲಿದೆ ತೋರಿಸ್ತೀನಿ ಬಂದು. ಅವಳು ಹುಚ್ಚಣಬೆನೆಲ್ಲ ಎತ್ಕೊಂಡು ಇದು ಅಣಬೆ ಇದು ಅಣಬೆ ಅಂತ ತೋರಿಸ್ತಾ ಇದ್ಲು. ಎಲ್ಲ ಜಾಸ್ತಿ ಹುಚ್ಚಣಬೆನೇ ಇದೆ.
ಹ್ಞೂ ಫ್ರೆಂಡ್ಸ್.
ಅವಳಿಗೆ ಗೊತ್ತಿಲ್ವಲ್ಲ ಹುಚ್ಚಣಬೆ ಯಾವುದು ಒಳ್ಳೆ ಅಣಬೆ ಯಾವುದು ಅಂದರೆ, ಇದು ಅಣಬೆನೇ ಇದು ಅಣಬೆನೇ ತಗೋ ತಗೋ ಅಂತ ಹೇಳ್ತಿದ್ಲು. ನಿನ್ನ ಬಾಮ್ಮ ಇದು ಅಣಬೆ ಅಲ್ಲ ಅಂತ ಹೇಳ್ಕೊಂಡು. ಫಸ್ಟು ಈ ಕಡೆ ಎಲ್ಲ ಚೆನ್ನಾಗಿತ್ತು, ಬಯಲು ತುಂಬ ಚೆನ್ನಾಗಿತ್ತು. ಈ ಜೆ ಸಿ ಬಿನಲ್ಲಿ ಎಲ್ಲ ಹಳ್ಳ ತೋಡಿಬಿಟ್ಟು ಎಲ್ಲ ನೀರು ಬರೋ ಎಲ್ಲ ನೀರು ಬರೋ ಥರನೇ ಆಗೋಗ್ಬಿಟ್ಟಿದೆ ಫ್ರೆಂಡ್ಸ್. ಇದೇನೋ ಕಬ್ಬಣ ಸೋಕಿದ್ರೆ ಅಣಬೆ ಬರಲ್ಲ ಅಂತ ಹೇಳ್ತಾರಲ್ಲ ಹಂಗೆ. ಈ ಕಡೆ ಎಲ್ಲ ಜಾಸ್ತಿ ಇತ್ತು ನೋಡಿ. ಈ ಹಳ್ಳ ತೋಡಿರೋ ಜಾಗದಲ್ಲೆಲ್ಲ ಅವಾಗ ನಾವು ಕಿತ್ತಿದ್ದೀನಿ, ನಾನು ತುಂಬ ಸರಿ ಕಿತ್ತಿದ್ದೀನಿ ಫ್ರೆಂಡ್ಸ್ ಈ ಕಡೆ ಅಣಬೆನ. ಇವಾಗ ಜೆ ಸಿ ಬಿ ಕಬ್ಬಣ ಎಲ್ಲ ಸೋಕ್ಬಿಟ್ಟು ಅಣಬೆ ಬರೋದೇ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಸಹ ತುಂಬಾ ಸಿಗ್ತಾಯಿತ್ತು ಫ್ರೆಂಡ್ಸ್ ಇಲ್ಲಿ ಈ ಬೇಲಿನಲ್ಲಿ. ಇನ್ನೇನು ಸಿಕ್ಕಿಲ್ಲ ಅಂತ ವಾಪಸ್ ಮನೆಗೆ ಹೋದ್ರಿ. ಅಲ್ಲಿ ಹೋದ್ಮೇಲೆ ನಮ್ಮ ಯಜಮಾನ್ ಒಂದು ಕತೆ ಹೇಳಿದ್ದಾರೆ, ಕೇಳಿ ಕತೆ.
ಅದು ಬಂದ್ಬಿಟ್ಟೈತೆ. ಈ ಬಾಗಿಲಲ್ಲಿ ಒಂದು ಗ್ಯಾಪ್ ಇತ್ತಂತೆ, ಗ್ಯಾಪ್ ಗ್ಯಾಪ್ದಾಗ ಬಂದ್ಬಿಟ್ಟೈತೆ.
ಹ್ಮ್
ಬಂದ್ಬಿಟ್ಟು ಸೇರ್ಕೊಂಡ್ಬಿಟ್ಟೈತೆ. ಆಮೇಲೆ ಈ ಮಗು ಬಸಲ್ ಮನೆಗೆ ಹೋಗೈತೆ, ಬಸಲ್ ಮನ್ಯಾಗ ಐತಂತೆ.
ಹಾ
ಆಮೇಲೆ ಬಸಲ್ ಮನೆ ಬಸಲ್ ಮನೆಯಿಂದ ಓಡಿ ಬಂದ್ಬಿಟ್ಟು ಅಪ್ಪ ಹಾವು ಹಾವು ಅಂದರೆ ಅಲ್ಲಿ ಬಟ್ಟೆ
ಹ್ಮ್ ಹ್ಮ್
ತಳದಕ್ಕೆ ಹೋಗ್ಬಿಡ್ತದೆ. ತಳದಿನ ಹೋಗಿ ಒಗ್ಯಕತ್ತೈತೆ ಮನೆಯಲ್ಲಿ.
ತಳದಿಗೆ ಹೆಂಗೆ ಹೋಗ್ಬಿಡ್ತಾವು? ಅದು ಹೆಂಗೆ ಹೋಗ್ತಿತ್ತು ತಳದಿ ಮಮತ ಮನೆ ಕಟ್ಟಿರೋ ಮನೆಯಲ್ಲಿ?
ಹೇಳಿ ತಳದಿನಲ್ಲಿ ಪಕ್ಕದಲ್ಲಿ ಜಾಸ್ತಿ ಇದ್ವಂತೆ ಮನೆ ಹಳೆ ಮನೆ.
ತಳದಿನ ಅಂದರೆ ಮಣ್ಣು ತಳದಿ ಇರ್ತದೆ, ಅದರಲ್ಲಿ ಸುಮ್ಮನೆ ಗ್ಯಾಪ್ ಇದ್ದರೆ ಹೋಗ್ಬಿಡ್ತದೆ. ತಲೆ ಬೀಳಿದ್ರೆ ಸಾಕಾದ್ರೆ ಅಲ್ಲಿ ನೋಡು, ಅದೇನೇನೋ ತೋರಟ್ಲು ಅದು ಹಾಕು ಇದು ಹಾಕು ಏನು ಹಾಕಲ್ಲ. ಹೋಗಿ ಬ ಬ ಲಾಕ್ ಹಾಕಿಲ್ಲ ಅಂತ ಬಟ್ಟೆ ಬೀರೋನಾಗ ಸೇರ್ಕೊಂಡು.
ಹಾ
ಆಮೇಲೆ ಒಂದು ಹುಡುಗಿ, ಒಂದಷ್ಟು ಉದ್ದ ಹುಡುಗಿ,
ನೋಡಲ್ಲಿ ಮಾಮ ಕತೆ ಹೇಳ್ತೈತಲ್ಲಿ.
ನೀನು
ಆ ಪಾಂಬುಗಳು.
ಒಂದಷ್ಟು ಉದ್ದ ಹುಡುಗಿ ಇಲ್ಲ ಅಲ್ಲ ಹುಡುಗಿ.
ಯೋಗಿತಾ.
ಹ್ಞೂ, ಆ ಹುಡುಗಿ ಸ್ನಾನ ಮಾಡ್ಕೊಳಕ ಬಟ್ಟೆ ಹಾಕೊಂಡು ಹೋಗಿದ್ರೆ ಎಡೆ ಎತ್ಕೊಂಡು ಹಿಂಗೆ ಇಟ್ಕೊಂಡು
ಹ್ಮ್.
ಆಮೇಲೆ ಅಪ್ಪ ಹಾವು ಅಂದರೆ ಹೋಗಿ ಬಟ್ಟೆಗಳಾಗ ಮೋಡ್ಸ್ ಮಡಗಿರೋದ್ರಲ್ಲಿ ದೂರ್ತದಂತೆ. ಆಮೇಲೆ ಬೀರುನ ಕೆಳಕ್ಕೆ ದಬ್ಬಿಟ್ಟು ದಬ್ಬಿಟ್ಟು ಆಮೇಲೆ ಒಂದು ಗೋಣಿ ಚೀಲ ಇಟ್ಕೊಂಡು ಗೋಣಿ ಚೀಲಕ್ಕೆ ಬಿಟ್ಕೊಂಡು ಎತ್ಕೊಂಡು ಹೋಗಿ ಆ ಕಡೆ.
ಮಾಮ ಫಸ್ಟ್ ಇಂದ ಹೇಳ.
ಸ್ವಾಮಿ, ಆ ಬೀರು ತೆಗೆದು ಬಿಟ್ಟಿದ್ರೇನಾ?
ಅದು
ಅದಕ್ಕೆ ನೋಡು, ಹಾವುಗಳೈತಂತೆ.
ಇಟ್ಕೊಂಡಿರೋದಕ್ಕೆ ಹೋಗಿರೋದು.
ಎಲ್ಲಿ?
ನಿಮ್ಮ ಮಾಮ ಕತೆ ಹೇಳಿಲ್ಲ, ಇಲ್ಲೆಲ್ಲ ಹಾವುಗಳು ಓಡಾಡ್ತೈತಂತೆ, ಈಚೆ ಬರಬೇಡ, ಬುಷ್ ಅಂತ ಕಚ್ಬಿಡ್ತೈತೆ. ಹಾ, ಬರ್ತೀಯ? ಆಯ್ತಾ, ಬರ್ತೀಯಾ?